ನನ್ನ ಹೃದಯ ಬಾಂಧವರೇ, ಇವತ್ತು ಬಂದು ಎಲ್ಲಿದ್ದೀವಪ್ಪ ಅಂದರೆ ಶ್ರೀ ಲಕ್ಷ್ಮೀ ನರಸಿಂಹ ಸ್ವಾಮಿ ದೇವಸ್ಥಾನಕ್ಕಂತ ಬಂದಿದ್ದೀವಿ. ಹೋಗ್ಬೇಕು, ಇನ್ನು ಹೆಬ್ಬಾಕ್ಲ ಹತ್ರನೇ ನಿಂತಿರೋದು. ಫ್ರೆಂಡ್ಸ್, ದಯವಿಟ್ಟು ವೀಡಿಯೋ ಕಟ್ ಮಾಡಬೇಡಿ, ಅರ್ಧದಲ್ಲೇ ಕಟ್ ಮಾಡಿ ಹೋಗೋದಂತೂ ಬೇಡ. ಪೂರ್ತಿ ನೋಡಿ, ಪೂರ್ತಿ ನೋಡಿದಾಗ ನಿಮಗೊಂದು ಖುಷಿ ಆಗ್ಬೋದು ಲಾಸ್ಟಿಗೆ. ಫ್ರೆಂಡ್ಸ್, ಇಲ್ಲಿ ಶ್ರೀ ಲಕ್ಷ್ಮೀ ನರಸಿಂಹ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇದು ಯಾವ ಊರಿಗೆ ಸೇರಿದ್ದಪ್ಪ ಅಂದರೆ Muglikatte ಅಂತ. ಕಡೂರಿಂದ ಸುಮಾರು ಇಪ್ಪತ್ತೆರಡು ಕಿಲೋಮೀಟ್ರ್ ಬರ್ಬೋದು. ಫ್ರೆಂಡ್ಸ್, ಈಗ ಬಂದಿದ್ದೀವಿ, ಈಗ ಹೋಗಿ ದರ್ಶನ ಮಾಡಬೇಕು. ಫ್ರೆಂಡ್ಸ್, ಊರೊಳಗೆ ಒಂದು ದೇವಸ್ಥಾನ ಇದೆ ಮತ್ತು ಗುಡ್ಡದ ಹತ್ರ ಒಂದಿದೆ. ಈಗ ಫಸ್ಟ್ ಈ ಊರೊಳಗಿರೋ ದೇವಸ್ಥಾನನ ದರ್ಶನ ಮಾಡ್ಕೊಂಡು ಹೋಗೋಣ. ಸಖತ್ತಾಗಿದೆ, ಎಂಟ್ರೆನ್ಸ್ ಅಂತೂ ಸೂಪರಾಗಿದೆ. ಇಲ್ಲಿ ಗರುಡಗಂಬ ಇದೆ. ಈ ಕಡೆ ದೇವಸ್ಥಾನ ಏನೋ ಪೂಜೆ ಮಾಡ್ತಿದ್ದಾರೆ ದೇವ್ರ ತಂದು. ಇದು ಮೆರವಣಿಗೆ ದೇವರು ಇಲ್ಲಿ ಇಟ್ಟಿರೋದು. ಫ್ರೆಂಡ್ಸ್, ಆಂಜನೇಯ ಸ್ವಾಮಿ ನೋಡಿ ಅಲ್ಲಿ ಹೆಂಗೆ ನಿಂತ್ಕೊಂಡಿದೆಯಲ್ಲ, ನಮ್ಮ ಹನುಮಾನ್ ವಾಯುಪುತ್ರ, ಅವ್ರು ಯಾವಾಗಲೂ ಕಿಂಗು. ಫ್ರೆಂಡ್ಸ್, ಎಲ್ಲ ದೇವಸ್ಥಾನಗಳಿಗೆ ಈಗೀಗ ಏನು ಮಾಡಿದಾರಪ್ಪ ಅಂದರೆ ಎರಡು ದೇವರು, ಅಂದರೆ ಒಂದೇ ದೇವರು ಎರಡು ರೂಪ ವಿಗ್ರಹ ಮಾಡಿರ್ತಾರೆ. ಒಂದು ದೇವಸ್ಥಾನದೊಳಕ್ಕೆ ಕಲ್ಲಿನ ವಿಗ್ರಹ ಇರುತ್ತೆ, ಇನ್ನೊಂದು ಮೆರವಣಿಗೆಗೆ ಅಂತ ಒಂದು ಮಾಡಿರ್ತಾರೆ. ಮೆರವಣಿಗೆ ನಾವು ಏನೇ ಬೇಡ್ಕೊಂಡ್ರು ಮನೆ ತಾವು ತಂದು ಪೂಜೆ ಮಾಡಿ ಏನಾರ ನಮ್ಮ ಕೈಯಲ್ಲಾದಷ್ಟು ಪ್ರಸಾದ ಇಟ್ಟು ದೇವರಿಗೆ ಎಡೆ ಕೊಟ್ಟು ನಾವು ಒಂದು ಎಷ್ಟು ದಿನ ಅಂತ ಇಟ್ಕೊಂತೀವಿ ಅಂತ ಬೇಡ್ಕೊಂಡು ತಗೊಂಡೋಗ್ಬೋದು. ಇಲ್ಲಿ ಹೂವು ಮತ್ತು ದೇವಸ್ಥಾನದ ಒಳಗಡೆ ಒಂದು ವಿಗ್ರಹ ಇರುತ್ತೆ, ಅಲ್ಲಿ ಮಾಮೂಲಿ ಬಂದು ದರ್ಶನ ಮಾಡ್ಕೊಂಡು ಹೋಗ್ಬೋದು ಎಲ್ಲ ದೇವರು. ಆದರೆ ದೇವಸ್ಥಾನ ಅದ್ಭುತವಾಗಿ ಕಟ್ಟಿದ್ದಾರೆ ಫ್ರೆಂಡ್ಸ್. ಒಳಗಡೆ ಎಷ್ಟು ಚೆನ್ನಾಗಿದೆ ನೋಡಿ, ಕಲ್ಲಿಂದ ಕಟ್ಟಿದ್ದಾರೆ, ಸೂಪರ್. ನನಗೆ ತುಂಬ ಖುಷಿ ಆಗ್ತಿದೆ. ನೀವು ಮಿಸ್ ಮಾಡ್ದಂಗೆ ಶ್ರೀ ಲಕ್ಷ್ಮೀ ನರಸಿಂಹ ಸ್ವಾಮಿ ದೇವಸ್ಥಾನಕ್ಕೆ ಬಂದು ದರ್ಶನ ಮಾಡಬೇಕು. ಇದು ಎಲ್ಲಿರೋದಪ್ಪ ಅಂದರೆ ಕಡೂರಿಂದ ಸುಮಾರು ಒಂದು ಇಪ್ಪತ್ತು ಕಿಲೋಮೀಟ್ರ್ ಬರುತ್ತೆ, Muglikatte ಅಂತ. ನೋಡಿ, ತುಂಬ ಅದ್ಭುತವಾಗಿತ್ತು. ಒಳಗಡೆ ದರ್ಶನ ಮಾಡಿದ್ದು ತುಂಬ ಖುಷಿ ಆಯಿತು. ನೋಡಿ, ಇಲ್ಲಿಂದ ಹೊರಗಡೆ ಅಷ್ಟು ಅದ್ಭುತವಾಗಿದೆ. ಕೆಲವು ದೇವಸ್ಥಾನದೊಳಗೆ ಫೋಟೋ ತೆಗಿಯೋಕೆ ಬಿಡಲ್ಲ, ವೀಡಿಯೋನ ಮಾಡೋಕ್ಕೆ ಬಿಡಲ್ಲ, ಫೈನ್ ಹಾಕ್ತಾರೆ. ಮತ್ತು ವೀಡಿಯೋ ಡಿಲೀಟ್ ಮಾಡಿದ ಮೇಲೆ ಕೊಡೋದು. ಇಲ್ಲಿ ಕೇಳಿದೆ ಮಾಡ್ಕ ಅಂತ ಹೇಳಿದರು. ಇದು ಬಂದು ದೀಪ ಗರುಡಗಂಬ ಚೆನ್ನಾಗಿದೆ ಅಲ್ಲ, ಸೂಪರಾಗಿದೆ ಫ್ರೆಂಡ್ಸ್. ನನಗೆ ತುಂಬ ಖುಷಿ ಆಯಿತು. ನೀವು ಬರ್ರಿ, ಫ್ಯಾಮಿಲಿ ಜೊತೆ ಬಂದು ದರ್ಶನ ಮಾಡ್ಕೊಂಡು ಹೋಗ್ರಿ. ಫ್ರೆಂಡ್ಸ್, ಹನುಮಾನ್ ಶಿಲೆ ಎಷ್ಟು ಅದ್ಭುತವಾಗಿ ಕಟ್ಟಿದ್ದಾರೆ ಮೇಲೆ ನೋಡಿ, ನಿಂತಿರೋ ಥರ ರೆಡಿ ಮಾಡಿದ್ದಾರೆ. ಈ ಗೋಪುರನೂ ಅಷ್ಟು ಅದ್ಭುತವಾಗಿದೆ ಶ್ರೀ ಲಕ್ಷ್ಮೀ ನರಸಿಂಹ ಸ್ವಾಮಿದು. ಫ್ರೆಂಡ್ಸ್, ಈಗ ಬಂದು ಎಲ್ಲಿದ್ದೀವಪ್ಪ ಅಂದರೆ ಈಶ್ವರ ದೇವಸ್ಥಾನ. ಸುಮಾರು ಒಂದು ಒಂದೂವರೆ ಕಿಲೋಮೀಟ್ರು ಬಂದೀವಿ ಮುಂದೆ. ಇಲ್ಲಿ ಈಶ್ವರ ದೇವಸ್ಥಾನ ಇತ್ತು, ಬಾಗ್ಲಾಕಿದ್ದಾರೆ. ಧನುರ್ಮಾಸ ಅಲ್ವಾ, ಅದಕ್ಕೆ ಬೇಗ ಐದು ಗಂಟೆ ಒಳಗಡೆ ಪೂಜೆ ಆಗ್ಬಿಡುತ್ತೆ ಎಲ್ಲ ದೇವಸ್ಥಾನದೊಳಗೂ.
ಇಲ್ಲಿ ಕ್ಲೋಸ್ ಅಣ್ಣ.
ಸಂಜೆ ಅಷ್ಟೇ ಆರು ಗಂಟೆ ಆರೂವರೆ ಹೊತ್ತಿಗೆ ಪೂಜೆ ಆಗ್ಬಿಡುತ್ತೆ ಸಂಜೆ. ನೋಡಿ ಎಷ್ಟು ಅದ್ಭುತವಾಗಿದೆ ಶಿವ ಧ್ಯಾನ ಮಾಡ್ತಿರೋದು, ಕಣ್ಣು ಬೀರ್ತಿರೋದು. ಫ್ರೆಂಡ್ಸ್, ಸಿಂಪಲ್ ಆಗಿದೆ ದೇವಸ್ಥಾನ, ನನಗೆ ತುಂಬ ಖುಷಿ ಆಯಿತು. ಬೀಗ ಹಾಕಿದ್ದಾರೆ. ಬೆಳಿಗ್ಗೆ ಜಾವ ಬೇಗ ಬಂದರೆ ಧನುರ್ಮಾಸದಲ್ಲಿ ದೇವ್ರ ದರ್ಶನ ಮಾಡ್ಕೊಂಡು ಹೋಗ್ಬೋದು. ಸಂಜೆನಷ್ಟೊಂದು ಆರೂವರೆ ಹೊತ್ತಿಗೆ ಬಂದರೆ ನೀವು ಬಂದು ಇಲ್ಲಿ ಬೇಗ ದರ್ಶನ ಮಾಡ್ಕೊಂಡು ಫ್ಯಾಮಿಲಿ ಜೊತೆ ಹೋಗ್ಬೋದು, ಫ್ರೆಂಡ್ಸ್ ಜೊತೆನೂ ಬರ್ಬೋದು, ಒಂಟಿಯಾಗಿ ಕೂಡ ಬರ್ಬೋದು. ಅಷ್ಟು ಅದ್ಭುತವಾಗಿದೆ. ಫ್ರೆಂಡ್ಸ್, ನಾವು ಸುಮಾರು ಒಂದು ಮೂರು ಕಿಲೋಮೀಟ್ರ್ ಈ ಕಡೆ ಬಂದು ಬೈಕ್ ತಗೊಂಡು ಇಲ್ಲಿ ಬಂದು ನಮ್ಮ ಶ್ರೀ ಲಕ್ಷ್ಮೀ ನರಸಿಂಹ ಸ್ವಾಮಿ ಗುಡ್ಡದ ಮೇಲಿದೆ ಅಂತ ಹೇಳಿದ್ನಲ್ಲ, ಅಲ್ಲಿಗೆ ಬಂದಿದ್ದೀವಿ. ಆ ದೇವ್ರ ದರ್ಶನ ಮಾಡಬೇಕಂತ. ಅಲ್ಲಿ ಓಪನ್ ಇದೆ ಏನಂತ ಗೊತ್ತಿಲ್ಲ, ಮೇಲ್ಗಡೆ ಹೋಗಿ ನೋಡೋಣ, ದರ್ಶನ ಮಾಡ್ಕೊಂಡು ಹೋಗೋಣ. ಕ್ಷೇತ್ರ ಮುಳ್ಕಟ್ಟೆ, ಕಡೂರು ತಾಲೂಕು, ಚಿಕ್ಕಮಗಳೂರು ಜಿಲ್ಲೆಗೆ ಸೇರಿದೆ. ಆರಾಮಾಗಿ ಬಂದು ನೀವು ಮಿಸ್ ಮಾಡ್ದಂಗೆ ದೇವರು ಹೇಗಿದೆ ಅಂತ ವಿಡಿಯೋ ಪೂರ್ತಿ ನೋಡ್ತಾ ಇರ್ತೀರ. ನೋಡಿದ ಮೇಲೆ ನಿಮಗೂ ಖುಷಿಯಾಗಿರುತ್ತೆ. ದೇವಸ್ಥಾನಕ್ಕೆಲ್ಲ ಯೋಚನೆ ಮಾಡಬೇಡಿ, ಬಂದು ಫ್ಯಾಮಿಲಿ ಜೊತೆ ಒಂದ್ಸತಿನಾದರೂ ದರ್ಶನ ಮಾಡ್ಕೊಳ್ಳಿ. ಮತ್ತೆ ಬೇಡ್ಕೊಂಡ್ರೆ ಏನೇ ಕಷ್ಟ ಇದ್ದರೂ ಹೋಗುತ್ತೆ. ದೇವ್ರ ನಂಬಿಕೆ ನಿಮಗಿದೆ ಅಂದರೆ. ಮನಸ್ಸಿಗಿಂತ ಪರಿಶುದ್ಧವಾದ ದೇವರು ಯಾವುದೂ ಇಲ್ಲ, ನಮ್ಮಲ್ಲೇ ಇದೆ. ನಾವು ಪ್ರತಿಯೊಂದು ಕೆಲಸ ಮಾಡ್ತೀವಿ, ಆ ಕೆಲಸದಲ್ಲೂ ದೇವರಿದೆ. ನಾವು ಊಟ ಮಾಡ್ತೀವಿ, ಅದರಲ್ಲಿ ಅನ್ನದಾನದ ದೇವರಿದೆ. ಮತ್ತು ಒಳ್ಳೆ ರೀತಿ ಬಯಸಿದರೆ ಅದು ಒಂದು ದೇವರ ಶ್ರೇಯ. ಇದು ಎಲ್ಲ ರೀತಿಯಲ್ಲೂ ದೇವರಿದೆ, ಅದು ನಮ್ಮ ಕೈಯಲ್ಲೇ ಇದೆ. ಕೆಟ್ಟದ್ದು ಮಾಡೋಕ್ಕೆ ಹೋದ್ರೇ ಅದು ರಾಕ್ಷಸ. ಒಳ್ಳೇದು ಕೆಟ್ಟದ ರೀತಿಯಲ್ಲೇ ದೇವರು ದೆವ್ವ ಬರೋದು ಅಷ್ಟೇ ನನ್ನ ನಂಬಿಕೆ. ನಿಮ್ಮ ಮನಸ್ಸಲ್ಲಿ ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಆ ಕಡೆ ಸೈಡಲ್ಲೆಲ್ಲ ಕೆಲಸ ಮಾಡ್ತಿದ್ದಾರೆ, ದೇವಸ್ಥಾನ ರೆಡಿ ಮಾಡ್ತಿದ್ದಾರೆ ಸೈಡಲ್ಲಿ ನೋಡಿ. ಆ ಕಡೆ ದೇವಸ್ಥಾನದ ಏನೋ ಸಣ್ಣ ಪುಟ್ಟ ಕೆಲಸಗಳಿದೆ, ಇನ್ನೂ ರೆಡಿ ಮಾಡ್ತಾ ಇದ್ದಾರೆ. ಇನ್ನು ಮುಂದಕ್ಕೆ ಮುಂದಕ್ಕೆ ಇಂಪ್ರೂವ್ಮೆಂಟ್ ಇನ್ನೂ ಆಗುತ್ತೆ ದೇವಸ್ಥಾನ. ನಮ್ಮ ಲಕ್ಷ್ಮೀ ನರಸಿಂಹ ಸ್ವಾಮಿ ದೇವಸ್ಥಾನ. ನೀವು ಬರಬೇಕು. ಏನೊಂದು ಇನ್ನೂರೈವತ್ತು ಮೆಟ್ಲಿಗೆ ಇದೆ ಅಷ್ಟೇ ಅಂತ ಹೇಳಿದರು ಅಣ್ಣವರು. ಇಲ್ಲಿ ಬಂದಿದ್ದೀವಿ, ಬೈಕಲ್ಲಿ ಬಂದಿದ್ದು ವೀಡಿಯೋ ಮಾಡೋಕ್ಕಾಗಲಿಲ್ಲ, ಒಂದು ಸ್ವಲ್ಪ ರೋಡು ಅಷ್ಟಿಷ್ಟು ಇದೆ ಕಂಡಮಾಗಿ, ಅದಕ್ಕೆ ಮಾಡೋಕ್ಕಾಗಲಿಲ್ಲ. ಫೋನ್ ಎಲ್ಲ ಹಿಡ್ಕೊಂಡು ಬಿದ್ದು ಅದೆಲ್ಲ ಯಾಕೆ ಬೇಕು, ಸಾಹಸ ಮಾಡೋಕ್ಕೆ ಹೋಗಲ್ಲ ಫ್ರೆಂಡ್ಸ್, ತಾಳ್ಮೆ ಇರಬೇಕು ಅಷ್ಟೇ. ಅದಕ್ಕೆ ಆರಾಮಾಗಿ ಬಂದು ಇಲ್ಲಿ ಮೆಟ್ಲಿಗೆ ಹತ್ತುತ್ತಾ ಇದ್ದೀವಿ ಫ್ರೆಂಡ್ಸ್. ಇನ್ನೊಂದು ಹತ್ತು ಮೆಟ್ಲಿಗೆ ಹತ್ಬಿಟ್ರೆ ಮೇಲ್ಗಡೆ ಬಂದಿದ್ದೀವಿ. ಇಲ್ಲಿ ರೂಮ್ ಇದೆ, ಗಂಡು ಹೆಣ್ಣು ಮುಹೂರ್ತ ಮದುವೆ ಮಾಡ್ಕೊಂಡು ಹೋಗೋರು ಇಲ್ಲಿ ದೇವಸ್ಥಾನದಲ್ಲಿ ಆರಾಮಾಗಿ ಮಾಡ್ಕೊಂಡು ಹೋಗ್ಬೋದು. ಮತ್ತು ಫ್ರೆಂಡ್ಸ್, ನೀವು ಬರಬೇಕಂತ ದಾರಿ ಇದು ವೀಡಿಯೋ ತೆಗ್ದಿಲ್ಲ ಅಂತ ಬೇಜಾರಾಗಬೇಡಿ. ರೂಟ್ ಗೊತ್ತಿಲ್ಲ ಅಂದರೆ ಕೇಳ್ಕೊಂಡು ಮುಗುಳಿಕಟ್ಟೆ ಎಂಟ್ರೆನ್ಸಿಗೆ ಬಂದುಬಿಟ್ರೆ ಸಾಕು, ಅಲ್ಲಿಂದ ಕೇಳ್ಕೊಂಡು ಬರ್ಬೋದು. ಏನೊಂದು ಐದಾರು ಕಿಲೋಮೀಟ್ರ್ ಒಳಗೆ ಎರಡು ಮೂರು ದೇವಸ್ಥಾನ ಸಿಗುತ್ತೆ, ಅದ್ಭುತವಾಗಿದೆ. ಇಲ್ಲಿ ರೂಮ್ ಇದೆ. ಅದೇ ಹೇಳಿದ್ನಲ್ಲ, ಮದುವೆ ನಿಮ್ಮಲ್ಲಿ ಗಂಡು ಹೆಣ್ಣು ಮದುವೆ ಮಾಡ್ತೀನಿ ಅಂದಾಗ ಈ ದೇವಸ್ಥಾನದಾಗ ಬಂದು ಸಿಂಪಲಾಗೂ ಕೂಡ ಮಾಡ್ಕೊಂಡು ಹೋಗ್ಬೋದು. ಚೆನ್ನಾಗಿದೆ ಇಲ್ಲಿಂದ ವ್ಯೂ ನೋಡೋಕ್ಕೆ, ಸೂಪರಾಗಿದೆ ಫ್ರೆಂಡ್ಸ್. ಫ್ರೆಂಡ್ಸ್, ಫ್ಯಾಮಿಲಿ ಜೊತೆ ಮಾತ್ರ ಮಿಸ್ ಮಾಡ್ದಂಗೆ ಬನ್ನಿ, ನನಗೆ ತುಂಬ ಇಷ್ಟ ಆಯಿತು. ಈಗ ಇಲ್ಲೇ ರೂಮ್ ಸಿಗುತ್ತೆ, ಕೇಳಿಬಿಟ್ಟು ಇದ್ದು ಆರಾಮಾಗಿ ನೀವು ದರ್ಶನ ಮಾಡ್ಕೊಂಡು ಹೋಗ್ರಿ. ಇನ್ನು ದೇವಸ್ಥಾನದ ಹತ್ರ ಹೋಗೋಣ ಒಳಗಡೆ. ಲಾಸ್ಟ್ ತನಕ ಬಂದು ನೋಡಿ, ಈ ಕಡೆಯಿಂದ ನೋಡೋಕ್ಕೂ ಎಷ್ಟು ಸೂಪರಾಗಿದೆ ಅಲ್ಲ. ನನಗಂತೂ ತುಂಬ ಖುಷಿ ಆಯಿತು, ತುಂಬ ಸಂತೋಷ ಆಗ್ತಿದೆ. ಇಲ್ಲಿ ಮೇಲೆ ಹತ್ತುತ್ತಾ ಇದ್ದೀವಿ. ಈ ಕಡೆ ಬಾಗ್ಲು ಹಾಕಿದ್ದಾರೆ ಮೇಲ್ಗಡೆ ಹತ್ತಿದ್ರು ನೋಡಿ ಫ್ರೆಂಡ್ಸ್, ಚೆನ್ನಾಗಿದೆ ಅಲ್ಲ, ಬಾಗ್ಲು ಹಾಕಿದ್ದಾರೆ. ಒಳಗಡೆ ಸೈಡಲ್ಲಿ ಡೋರ್ ಇದೆ, ಅದ್ರಲ್ಲಿ ಹೋಗ್ತಾ ಇದೀವಿ. ಆ ಕಡೆ ಬಾಗ್ಲು ಹಾಕಿದ್ದಾರೆ, ಅಲ್ಲಿ ಬೀಗ ಹಾಕೋಗಿದಾರಲ್ಲ, ಅದರಿಂದ ಇಲ್ಲಿ ಒಂಥರ ಮಂಟಪ ಥರ ಹಾಲ್ ಇದ್ದಂಗಿದೆ, ಚೆನ್ನಾಗಿದೆ. ಇಲ್ಲೂ ಕುತ್ಕೊಂಡು ಆರಾಮಾಗಿ ಫ್ಯಾಮಿಲಿ ಜೊತೆ, ಫ್ರೆಂಡ್ಸ್ ಜೊತೆ, ನಿಮಗೆ ಗೊತ್ತಿರೋರ ಜೊತೆ ಒಬ್ಬರೇ ಬಂದಾಗ ಕೂಡ ಬಂದು ಆರಾಮಾಗಿ ದೇವ್ರ ದರ್ಶನ ಮಾಡ್ಕೊಂಡು ಹೋಗ್ಬೋದು. ಇದೆ ನೋಡ್ರಿ, ಮೇಲ್ಗಡೆ ಗುಡ್ಡದ ಮಧ್ಯದ ಬಂಡೆಗಳ ಕೆಳಗಡೆ ಮಧ್ಯದಲ್ಲಿ ಇದೆ, ಆದರೆ ಇಲ್ಲಿ ಬೀಗ ಹಾಕಿದ್ದಾರೆ. ಈ ಕಡೆ ಹೋಗಿ ದರ್ಶನ ಮಾಡೋಕ್ಕಾಗಲ್ಲ, ಇಲ್ಲಿ ದೇವರು ಕಾಣಲ್ಲ. ಸೊ ಅದರಿಂದ ಆ ಕಡೆ ಹೋಗೋಣ. ಇಲ್ಲಿ ನೋಡ್ರಿ ಬೀಗ ಹಾಕಿರೋದು ಹಾಕಿದ್ದಾರೆ, ಕಾಣ್ತಾನೆ ಇಲ್ಲ ಜಾಲರಿ ಸುತ್ತಲುವೆ. ಹಂಗಾಸ್ ಹೋಗೋಣ ಫ್ರೆಂಡ್ಸ್, ಕೆಳಗಡೆ ಒಂದು ದಾರಿ ಇದೆ, ಅಲ್ಲಾಸ ಹೋಗಿ ದೇವ್ರ ದರ್ಶನ ಮಾಡ್ಕೊಳೋಣ. ಚೆನ್ನಾಗಿದೆ ಅಲ್ಲ, ಒಳಗಡೆ ಬಂದು ಸೂಪರಾಗಿದೆ ನೋಡ್ರಿ. ಹಂಗ ಸುತ್ಕೊಂಬಂದೆ, ಅಲ್ಲೇ ಒಂದೆರಡು ಮೆಟ್ಲಿಗೆ ಇಳಿದು ಒಳಗಡೆ ಬರ್ಬೋದು. ಇಲ್ಲಿದೆ ನೋಡ್ರಿ, ಇದೆ ಬಂಡೆಗಳ ಕೆಳಗಡೆ ಇದೆ ನೋಡ್ರಿ, ಅದರಲ್ಲಿ ದೇವಸ್ಥಾನ ಕಟ್ಟಿದ್ದಾರೆ ಅಲ್ವಾ. ನನಗಂತೂ ತುಂಬ ಖುಷಿ ಆಗ್ತಿದೆ ಫ್ರೆಂಡ್ಸ್. ಹೇಗಿದೆ ನೋಡಿ ಅಲ್ಲ ಬಂಡೆ, ಇಲ್ಲಿ ನೋಡ್ರಿ, ಇಲ್ಲಿ ಬಂಡೆಲ್ಲ ಒಡೆದು ದೇವಸ್ಥಾನ ಕಟ್ಟಕ್ಕಂತ ಒಡೆದಿದ್ದಾರೆ. ಚೆನ್ನಾಗಿದೆ ನೋಡಿ, ಇಲ್ಲಿ ಹಾಲ್ ಸುತ್ತಲೂ ಆರಾಮಾಗಿದೆ ಫ್ರೆಂಡ್ಸ್. ನನಗಂತೂ ತುಂಬ ಖುಷಿ ಆಯಿತು ಫ್ರೆಂಡ್ಸ್. ಇಲ್ಲಿಂದ ನೋಡೋಕ್ಕೆ ನಮ್ಮ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಸೂಪರ್. ನನಗಂತೂ ತುಂಬ ಖುಷಿ ಆಯಿತು, ಒಂಥರ ಸಂತೋಷ ನಿಜವಾಗ್ಲೂ. ನೀವು ಬರ್ರಿ, ಬಂದು ಮಿಸ್ ಮಾಡ್ಕೊಂಡಂಗೆ ದೇವಸ್ಥಾನ ದರ್ಶನ ಮಾಡ್ಕೊಂಡೋಗ್ರಿ. ಹಾಗೂ ನಮ್ಮ zero life channel first time ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಕ್ಲಿಕ್ ಮಾಡಿ, ನಾವು ಹಾಕೋ ವಿಡಿಯೋ ತಕ್ಷಣ ಬರುತ್ತೆ. ಕೊನೆಯವರೆಗೂ ವಿಡಿಯೋ ನೋಡಿ, ಮನ್ಸಾರ ಇಷ್ಟದಲ್ಲಿ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ನೆಕ್ಸ್ಟ್ ನಾವು ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲಿಂದ ಒಂದು ಏಳೆಂಟು ಕಿಲೋಮೀಟ್ರ್ ಬರುತ್ತೆ. ಹೋಗಿ ದರ್ಶನ ಮಾಡಿಬಿಟ್ಟು ಅಲ್ಲೇ ದೇವಸ್ಥಾನ ಹೇಗಿದೆ ಅಂತ ವೀಡಿಯೋ ಮಾಡೋಣ, ಮತ್ತು ಅದನ್ನು ಮಿಸ್ ಮಾಡ್ದಂಗೆ ವೀಡಿಯೋ ನೋಡಿ ಫ್ರೆಂಡ್ಸ್. ನಿಮ್ಮ ಆಶೀರ್ವಾದ ಎಂದೇ ಇರಲಿ. ವಿಡಿಯೋದಲ್ಲಿ ಸಣ್ಣ ಪುಟ್ಟ ತಪ್ಪಾದರೆ ಕ್ಷಮಿಸಿ, ನಿಮ್ಮ ಮನೆ ಹುಡುಗ ಅಂತ. ನೀವು ಫ್ಯಾಮಿಲಿ ಜೊತೆ ಬಂದು ದರ್ಶನ ಮಾಡ್ಕೊಂಡು ಹೋಗ್ರಿ. ಈಗ ನಮ್ಮ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋಣ, ದರ್ಶನ ಮಾಡೋಣ. ಇಲ್ಲಿ ನೋಡಿ ಫ್ರೆಂಡ್ಸ್, ಜೇನು ಗೂಡು ಕಟ್ಟಿದೆ. ಎಲ್ಲಾರು ಏನಾದ್ರು ಕೆಡಿಸಿದ್ರೆ ನಮಗೆ ಹಿಗ್ಗಮುಗ್ಗ ಕಡಿಯುತ್ತೆ ಫ್ರೆಂಡ್ಸ್. ನೀವು ಬರಬೇಕು, ಎಲ್ಲ ದೇವ್ರ ಹತ್ರನೂ ಕಷ್ಟ ಸುಖ ಬೇಡ್ಕೊಳ್ಳಿ, ಒಳ್ಳೇದಾಗುತ್ತೆ, ತಾಳ್ಮೆ ಇರಲಿ. ಟೀ ಕಪ್ ಇದೆಯಾ? ಎರಡಪ್ಪ ಕೊಡ್ರಿ ಅಣ್ಣ. ಫ್ರೆಂಡ್ಸ್, ಈಗ ಎಲ್ಲಿದ್ದೀವಪ್ಪ ಅಂದರೆ yagati, ಅದೇ ದೇವಸ್ಥಾನಕ್ಕೆ ಹೋಗ್ತೀನಿ ಅಂತ ಹೇಳಿದ್ನಲ್ಲ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನಕ್ಕೆ. ಈಗ yagati ಹತ್ರ ನಿಲ್ಲಿಸಿದ್ವಿ ಟೀ ಕುಡಿಯೋಣ ಅಂತ. ಹಂಗೆ ಕುಡಿದ್ಬಿಟ್ಟು ಹೋಗಿ ದರ್ಶನ ಮಾಡ್ಕೊಂಡು
ಚಿನ್ನಮ್ಮು ಬೇಕರಿಯಲ್ಲೇ ಟೀ ಕುಡಿಯೋಕೆ ಬಂದೀವಿ ಫ್ರೆಂಡ್ಸ್. ಅಣ್ಣವರು ರೆಡಿಮೇಡ್ ಮಿಷಿನಲ್ಲಿ ಹಾಕ್ಕೊಟ್ಟಿದ್ದಾರೆ, ಹೇಗಿತ್ತು ನನಗೆ ಗೊತ್ತಿಲ್ಲ, ಸಖತ್ತಾಗಿರುತ್ತೆ. ಸ್ಮೆಲ್ ಮಾತ್ರ ಗಮ್ ಅಂತಿದೆ. ಕುಡಿದು ನೋಡಬೇಕು, ಕುಡಿದ್ಬಿಟ್ಟು ತಿಳಿಸ್ತೀನಿ. ಈ yagati ಹತ್ರ ಬಂದು ನಮ್ಮ ಟೀ ಜರ್ನಿ ಕುಡಿದು ಮುಂದಕ್ಕೆ ಪಯಣ ಮಾಡೋಣ ಫ್ರೆಂಡ್ಸ್. ಈ ಕುಡಿಯೋಕ್ಕೆ ಶುರು ಮಾಡಿದ್ದೀನಿ. ಟೀ ಟೇಸ್ಟ್ ಬಂದು ಫ್ರೆಂಡ್ಸ್ ಹ್ಞೂ ಸಖತ್ತಾಗಿದೆ, ಗಮ್ ಅಂತಿದೆ, ನನಗೆ ಸೂಪರಾಗಿದೆ ಫ್ರೆಂಡ್ಸ್. ತುಂಬ ಬಿಲ್ಡಪ್ ಕೊಡ್ತಿಲ್ಲ, ನಿಜವಾಗ್ಲೂ ಮಿಷಿನಲ್ಲಿ ಹಾಕೊಟ್ಟೆ ಟೀ ಸೂಪರಾಗಿತ್ತು. ನನಗಂತೂ ಟೇಸ್ಟ್ ಸಖತ್ತಾಗಿದೆ. ಅಣ್ಣವ್ರನ್ನ ಕೇಳಿ, ಅಣ್ಣವರು ಸಖತ್ತಾಗಿದೆ ಅಂದರು. ಒಂದು ಟೀಗೆ ಎಷ್ಟಂತ ರೇಟ್ ಕೇಳೋಣ, ಆರಾಮಾಗಿ ಕೊಡ್ಬೋದಾ ಇಲ್ಲ ಅಂತ ಅದನ್ನು ತಿಳಿಸ್ತೀನಿ. ನೀವು ಬಂದರೆ ನಮ್ಮ yagatiಯಲ್ಲಿ ಇಲ್ಲಿ ಬಂದು ನನ್ನ ಶಾಪಲ್ಲಿ ಕುಡ್ದೋಗ್ರಿ.
ಇಪ್ಪತ್ತಣ
Chinnammu bekari tea super friends. ನೀವು ತಿಳ್ಕೊಬೋದು ಇಪ್ಪತ್ತು ರೂಪಾಯಿ ಒಂದು ಟೀ ಅಂತ ರೇಟು. ಇಲ್ಲ ಫ್ರೆಂಡ್ಸ್, ಒಂದು ಟೀಗೆ ಹತ್ತು ರೂಪಾಯಿ, ಇನ್ನೊಂದು ಟೀಗೆ ಹತ್ತು ರೂಪಾಯಿ ಸೇರಿ ಇಪ್ಪತ್ತು ರೂಪಾಯಿ ಆಗಿದೆ. ಆರಾಮಾಗಿ ಕೊಡ್ಬೋದು. ಈ ಟೇಸ್ಟಿಗೆ ಸೂಪರಾಗಿದೆ, ನೀವು ಮಿಸ್ ಮಾಡ್ದಂಗೆ ಬಂದು ಕುಡೀರಿ
ಫ್ರೆಂಡ್ಸ್. yagati ಬಂದು ನಮ್ಮ ಕಡೂರಿಗೆ ಸೇರಿದ್ದು. ಈ ಎರಡು ದೇವಸ್ಥಾನಗಳ ಮಧ್ಯೆ ಇದೊಂದು ಹೋಬ್ಳಿ. ಇಲ್ಲಿ ಬಂದು ಆರಾಮಾಗಿ ಟೀ ಊಟ ಎಲ್ಲ ಸಿಗುತ್ತೆ, ನೀವು ಮಾಡ್ಕೊಂಡು ಹೋಗ್ಬೋದು ದೇವಸ್ಥಾನಕ್ಕೆ.
ಫ್ರೆಂಡ್ಸ್, ಈಗ ದೇವಸ್ಥಾನಕ್ಕೆ ಬಂದುಬಿಟ್ಟಿದ್ದೀವಿ. ಈಗ ನಮ್ಮ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನದ ಹತ್ರ ಬೈಕ್ ಪಾರ್ಕಿಂಗ್ ಮಾಡ್ಕೊಂಡು ಈಗ ಹೋಗ್ತಾ ಇದ್ದೀವಿ. ಇದೇ ನಮ್ಮ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನದ ಎಂಟ್ರೆನ್ಸ್. ಇನ್ನೂ ದೇವಸ್ಥಾನ ರೆಡಿ ಮಾಡ್ತಿದ್ದಾರೆ, ಇಂಪ್ರೂವ್ಮೆಂಟ್ ಆಗ್ತಾನೆ ಇದೆ ಅಂತೆ. ತುಂಬ ಫೇಮಸ್ಸು ನಮ್ಮ ಕಡೂರು ಟೌನಲ್ಲಿ ಈ ದೇವಸ್ಥಾನ ಹೆಸರು ಹೇಳಿದರೆ yagati ಎಲ್ಲಿದೆ ಅಂದರೆ ಎಲ್ಲರೂ ಹೇಳ್ತಾರೆ. ಬಸ್ಸುಗಳು ಬಿಟ್ಟಿದ್ದಾರೆ, ಮುಂದೆ ರೋಡು ಇದೆ, ಅಲ್ಲಿ ಬಸ್ಸುಗಳು ಬಂದು ಬಂದು ಹೋಗ್ತವೆ. ನೋಡಿ ಎಷ್ಟು ಅದ್ಭುತವಾಗಿ ಇನ್ನೂ ಕಟ್ತಿದ್ದಾರೆ ದೇವಸ್ಥಾನ. ಹೊರಗಡೆ ಶಿವನ ಶಿಲೆನ ರೆಡಿ ಮಾಡ್ತಿದ್ದಾರೆ, ಚೆನ್ನಾಗಿದೆ ಹೊರಗಡೆನೆ. ಒಳಗಡೆ ಹೋಗಿ ದೇವಸ್ಥಾನ ಹೇಗಿದೆ ಅಂತ ಸಣ್ಣ ಮಂಟಪ ಥರ ರೆಡಿ ಮಾಡಿ ಅದ್ರ ಮೇಲೆ ಬಸವಣ್ಣ ಎಷ್ಟು ಅದ್ಭುತವಾಗಿ ಕುತ್ಕೊಂಡಿರೋ ಥರ ಮಾಡಿದಾರಲ್ಲ. ಆ ಕಡೆ ಗಣಪತಿ ದೇವರು ಅದೇ ಥರ ಮಾಡಿದ್ದಾರೆ. ಗಂಟೆ ಇದೆ ಹೊಡೆಯೋಣ ಥರ ಚೆನ್ನಾಗಿದೆ. ಇನ್ನೂ ರೆಡಿ ಮಾಡ್ತಿದ್ದಾರೆ. ಗಣೇಶ ದೇವ್ರು ನೋಡಿ, ಅದೇ ಹೇಳಿದ್ನಲ್ಲ ಸಣ್ಣ ಮಂಟಪ, ಅದ್ರ ಮೇಲೆ ಗಣೇಶ ದೇವ್ರು ಕೂತ್ಕೊಂಡಿರೋದು ಎಷ್ಟು ಅದ್ಭುತವಾಗಿದೆ ಅಲ್ಲ. ನೀವು ಬರ್ರಿ ಫ್ರೆಂಡ್ಸ್, ಬಂದು ಫ್ಯಾಮಿಲಿ ಜೊತೆ ಫ್ರೆಂಡ್ಸ್ ಜೊತೆ, ನೀವು ಸಪ್ರೇಟಾಗಿ ಬಂದರೂ ಸರಿ, ನೀವು ಪ್ರೀತಿ ಮಾಡ್ತೀರಾ ಹುಡುಗಿ ಕರ್ಕೊಂಬಂದ್ರು ಸರಿ, ದೇವಸ್ಥಾನಕ್ಕೆಲ್ಲ ಕರ್ಕೊಂಬರ್ರಿ. ಎಲ್ಲೆಲ್ಲೋ ಪ್ಲೇಸ್ಗಳಿಗೆ ಹೋಗ್ತೀರಾ, ಎಲ್ಲ ಅದ್ಭುತವಾಗಿದೆ. ಇನ್ನೂ ಪಾರ್ಕ್ ಮಾಡ್ತಿದ್ದಾರೆ ಮುಂದೆ, ಚೆನ್ನಾಗಿದೆ. ಇನ್ನು ರೆಡಿ ಆದಮೇಲೆ ಇನ್ನೂ ಅದ್ಭುತವಾಗಿರ್ಬೋದು ಅಲ್ಲ. ಯಾವುದೇ ದೇವಸ್ಥಾನಗಳಿಗೆ ಬಂದಾಗ ನಾವು ಕಷ್ಟವನ್ನು ಬೇಡ್ಕೊಳಕ್ಕೆ ಹೋಗ್ಬಾರ್ದು. ಈ ಥರ ಕೊಡು ಆ ಥರ ದೇವ್ರು ಕೊಟ್ಟೇ ಕೊಡುತ್ತೆ. ನಾವೇನೇ ಬೇಡ್ಕೊಂಡ್ರು ದೇವ್ರು ಕೊಡೋ ರೀತಿಯೇ ಕೊಡೋದು. ಫ್ರೆಂಡ್ಸ್, ಮತ್ತು ನೀವು ಕೇಳ್ಬೋದು, ಏನು ಈ ಥರ ಹೇಳ್ತಿದ್ದೆ ಹಂಗಾರೆ ದೇವಸ್ಥಾನಕ್ಕೆ ಹೋಗೋದು ಇನ್ನೇನಕ್ಕಂತ. ಅವರವರ ಮನಸ್ಸಲ್ಲಿ ಏನು ತಿಳ್ಕೊಂತೀವೋ ಅದಕ್ಕೋಸ್ಕರ ಹೋಗ್ತಾರೆ. ಕೆಲವ್ರು ಬೇಡಕ್ಕೋಸ್ಕರ ಹೋಗ್ತಾರೆ, ಕೆಲವರು ಅವ್ರ ಮನಸ್ಸು ಸಮಾಧಾನಕ್ಕೋಸ್ಕರ ಮನಸ್ಸಿನ ಭಾರವನ್ನು ಇಳಿಸೋಕ್ಕೋಸ್ಕರನೂ ಹೋಗ್ತಾರೆ. ಕಷ್ಟ ಎಲ್ಲ ಸರಿಯಾಗುತ್ತೆ ಅಂತ ಒಂದು ನಂಬಿಕೆ. ಆ ನಂಬಿಕೆ ದೇವರು ಎಲ್ಲರಿಗೂ ಸರಿ ಮಾಡ್ತಾನೆ, ಒಳ್ಳೇದು ಮಾಡೇ ಮಾಡ್ತಾನೆ. ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ದೇವಾಲಯ ಹೊರಗಡೆಯಿಂದ ಹೋಗ್ತಾ ಇದ್ದೀವಿ. ಅಪ್ಪ ದೇವರೇ, ಎಷ್ಟು ಅದ್ಭುತವಾಗಿ ಕಟ್ಟಿದ್ದಾರೆ. ಈಗಿಂದಲ್ಲ, ಸುಮಾರು ವರ್ಷಗಳ ಹಿಂದೆನೇ ಕಟ್ಟಿರ್ಬೋದೇನೋ, ಹಳೇ ಕಾಲದಲ್ಲಿ ಕಟ್ಟಿರೋ ದೇವಸ್ಥಾನ ಎಷ್ಟು ಅದ್ಭುತವಾಗಿದೆ. ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ ನೋಡಿ, ಕಲ್ಲಲ್ಲೇ ಎಷ್ಟು ಕಂಬ ನಿಲ್ಲಿಸಿ ಹೆಂಗೆ ಕಟ್ಟಿದಾರಂತ. ಏನೋ ಮಾತಾಡೋಕ್ಕೆ ಆಗ್ತಿಲ್ಲ, ಮೈ ಮರಿತಾ ಇದ್ದೀನಿ. ತುಂಬ ಸೂಪರಾಗಿದೆ ಫ್ರೆಂಡ್ಸ್. ನೀವು ಬರಬೇಕು, ಬಂದು ಒಂದ್ಸತಿ ದರ್ಶನ ಮಾಡಲೇಬೇಕು. ಹೆಲಿಕಾಪ್ಟರ್ ಹೋಗ್ತಾ ಇದೆ ಮೇಲೆ, ಯಾರೋ ವಿ ಐ ಪಿಗಳು ಹೋಗ್ತಿರ್ಬೇಕು. ಫ್ರೆಂಡ್ಸ್, ಎಷ್ಟು ಅದ್ಭುತವಾಗಿದೆ ಅಲ್ಲ ಕಟ್ಟಿರೋದು ದೇವಸ್ಥಾನ, ಎಷ್ಟು ದೊಡ್ಡದಾಗಿದೆ ಫ್ರೆಂಡ್ಸ್. ಇಲ್ಲೊಂದು ಬೋರ್ಡ್ ಹಾಕಿದೆ, ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ಪುಣ್ಯಕ್ಷೇತ್ರ ಅಂತ. ಹೊರಗಡೆ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ದೇವಾಲಯ ಅಂತ ಹಾಕಿದ್ರು. ಈಗ ಒಳಗಡೆ ಹೋಗೋಣ. ಈಗ ಕಟ್ಟಿರೋ ದೇವಸ್ಥಾನ ಅಲ್ಲ ಫ್ರೆಂಡ್ಸ್, ಹಳೆ ಕಾಲದಲ್ಲಿ ಕಟ್ಟಿರೋ ದೇವಸ್ಥಾನ. ಯಾವಾಗ ಕಟ್ಟಿದ್ರ ಅಂತ ಏನಂತ ನನಗೆ ಗೊತ್ತಿಲ್ಲ. ಇಲ್ಲಿ ಬಂದು ಕೇಳಿದರೆ ಈ ಇತಿಹಾಸ ದೇವಸ್ಥಾನದ ಬಗ್ಗೆ ಎಲ್ಲರೂ ಹೇಳ್ತಾರೆ. ಇಲ್ಲೇ ಗ್ರಾಮದ ಜನರು, ಪೂಜಾರಿ ಮತ್ತು ಇನ್ನು ನಾನಾ ರೀತಿ ವ್ಯಕ್ತಿಗಳು ದೊಡ್ಡವರು ಇರ್ತಾರೆ, ಅವ್ರ ಹತ್ರ ಕೇಳಿದರೆ ಎಲ್ಲ ವಿಷಯನ ತಿಳ್ಕೊಬೋದು. ಒಳಗಡೆ ಅಷ್ಟು ಅದ್ಭುತವಾಗಿದೆ. ನನಗೆ ತುಂಬ ತುಂಬ ಖುಷಿ ಆಗ್ತಿದೆ ಫ್ರೆಂಡ್ಸ್. ಈ ಥರನೂ ದೇವಸ್ಥಾನ ನಮ್ಮ ಕಡೂರು ಇದ್ದಿದೆ ಅಂತ ನನಗೆ ಗೊತ್ತಿಲ್ಲ ಗಿಟಿಯಲ್ಲಿ.
ಫ್ರೆಂಡ್ಸ್, ಒಳಗಡೆ ಬಂದರೆ ಸೆಕೆ ಆಗುತ್ತೆ ಅಂತ ತಿಳ್ಕೊಂಡಿದ್ದೆ, ತಣ್ಣಗಿದೆ, ಐಸಲ್ಲಿ ಇಟ್ಟಂಗೆ ಆಗ್ತಿದೆ ಫ್ರೆಂಡ್ಸ್. ನಿಜವಾಗ್ಲೂ ತುಂಬ ಕೋಲ್ಡ್ ಆಗಿದೆ. ಕಲ್ಲು ಮುಟ್ಟಿದ್ರೆ ಸಾಕು ತೇವ ಇರೋಕ್ಕದಕ್ಕೂ ಸೂಪರ್ ಆಗಿದೆ. ಚಳಿ ಆಗ್ತಿದೆ ನನಗೆ ಒಳಗಡೆ ಫ್ರೆಂಡ್ಸ್. ಅಷ್ಟು ಅದ್ಭುತವಾಗಿದೆ ಫ್ರೆಂಡ್ಸ್. ನೀವು ಮಾತ್ರ ಮಿಸ್ ಮಾಡಬೇಡಿ, ಬಂದು ಒಂದು ಸತಿನಾದರೂ ದರ್ಶನ ಮಾಡ್ಕೊಂಡು ಹೋಗಿ. ಎಷ್ಟು ಚೆನ್ನಾಗಿ ಕಟ್ಟಿದಾರಲ್ವ ನೋಡಿ, ತುಂಬ ತುಂಬ ಖುಷಿ ಆಗ್ತಿದೆ ಫ್ರೆಂಡ್ಸ್. ನಂಬಕ್ಕೆ ಆಗ್ತಿಲ್ಲ, ಅಷ್ಟು ಆಶ್ಚರ್ಯ ಆಗ್ತಿದೆ. ನಾನೇ ಬಂದು ದರ್ಶನ ಮಾಡ್ಕೊತಿದ್ದೀನಿ ಅಂತ ದೇವಸ್ಥಾನದಲ್ಲಿ, ನನಗೆ ಆಶ್ಚರ್ಯ. ಒಳಗಡೆ ನೋಡಿ, ಇದು ಸ್ವಾಮಿ ದೇವರು ಶ್ರೀ ಮಲ್ಲಿಕಾರ್ಜುನ. ಹೇಗೆ ಕಟ್ಟಿದ್ದಾರೆ ದೇವಸ್ಥಾನ, ಸೂಪರ್. ಇಲ್ಲೊಂದು ಗಣೇಶ ವಿಗ್ರಹ, ಅಲ್ಲೊಂದು ಹಸು ವಿಗ್ರಹ, ಇಲ್ಲಿ ಒಂದು ದೇವರಿದೆ ಅಮ್ಮನವರು, ಚೆನ್ನಾಗಿದೆ. ಫ್ರೆಂಡ್ಸ್, ನಾಗದೇವರು ಹೇಗಿದೆ ನೋಡ್ರಿ. ಇದು ಮಲ್ಲಿಕಾರ್ಜುನ ಸ್ವಾಮಿ. ಇದು ಒಂಥರ ಶಿವನ ಕುತ್ತಿಗೆಯಲ್ಲಿ ಸುತ್ಕೊಂಡಿರುತ್ತಲ್ಲ ಆ ನಾಗದೇವರು ಇರ್ಬೋದು ಫ್ರೆಂಡ್ಸ್. ಇಲ್ಲಿ ಬಂದು ಶಿವನ ಸುತ್ಕೊಂಡಿರೋ ನಾಗದೇವರು ನೋಡಿ ಹೇಗಿದೆ. ಇದು ಮಲ್ಲಿಕಾರ್ಜುನ ಸ್ವಾಮಿ ಕಲ್ಯಾಣ ಮಂದಿರ. ಇಲ್ಲಿ ಮುಹೂರ್ತ ಆಗಿದ ತಕ್ಷಣ ಅಲ್ಲಿ ಹೋಗಿ ರಿಸೆಪ್ಷನಿಗೆಲ್ಲ ನಾವು ಫೋಟೋ ತಗೊಬೋದು. ಈ ಕಡೆ ಇಲ್ಲೊಂದು ದೇವಸ್ಥಾನ ಇದೆ. ಇದು ಬಂದು ನಾಗದೇವರು, ನಾನಾ ರೀತಿ ನಾಗದೇವರುಗಳು ಇದೆ. ಎಷ್ಟು ಅದ್ಭುತವಾಗಿ ಶಿಲೆನ ಕೆತ್ಕೊಂಬಂದು ಇಟ್ಟಿದ್ದಾರೆ. ನಮಗೆ ನಾಗ ಸರ್ಪ ದೋಷ ಇದ್ದರು ಇಲ್ಲಿ ಪರಿಹಾರ ಮಾಡ್ಬೋದು ನನ್ನ ಅನಿಸಿಕೆ. ಎಲ್ಲ ಎಲ್ಲನೂ ದೇವರಿಗೆ ಸೇರಿದ್ದು ಫ್ರೆಂಡ್ಸ್, ನಮ್ಮಲ್ಲಿ ಏನಿಲ್ಲ. ನನಗೆ ಮಾತಾಡೋಕ್ಕೆ ಆಗ್ತಿಲ್ಲ, ನನಗೆ ನಾನೇ ಮೈ ಮರಿತಾ ಇದ್ದೀನಿ, ಎಲ್ಲೋ ಬಂದಂಗಾಗಿದೆ, ತುಂಬ ಖುಷಿನೂ ಆಗ್ತಿದೆ. ಇದು ಅಮ್ಮನವರ ದೇವಸ್ಥಾನ, ಅಲ್ಲಿಗೆ ಹೋಗಿ ದರ್ಶನ ಮಾಡೋಣ. ಇಲ್ಲಿ ಯಾವ ನಮ್ಮ ತಾಯಿ ಇದೆ ಅಂತ ನೋಡೋಣ, ನಮ್ಮ ಅಮ್ಮನವರು ಯಾರು ಅಂತ. ಇದು ಹಳೆ ಕಾಲದಲ್ಲಿ ಕಟ್ಟಿರೋ ದೇವಸ್ಥಾನ ಫ್ರೆಂಡ್ಸ್, ಸಖತ್ತಾಗಿದೆ ಅಲ್ಲ. ಒಂದು ಪೂಜೆ ಮಾಡ್ತಾ ಇದ್ದಾರೆ.
ಈ ಕಡೆ ಬಂದು ಕಾಳಿಕಾಂಬ ಅಂತ ಒಂದು ಅಮ್ಮನವರಿದ್ದಾರೆ, ಇಲ್ಲಿ ಕೂಡ ದರ್ಶನ ಮಾಡಾಯಿತು, ಚೆನ್ನಾಗಿದೆ. ಇದು ನಮ್ಮ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನದಲ್ಲಿರೋ ಸೈಡಲ್ಲಿ ಒಂದು ದೇವಸ್ಥಾನ ಇದೆ. ನಾನಾ ರೀತಿ ದೇವಸ್ಥಾನಗಳಿದೆ. ಇಲ್ಲೇ ದೊಡ್ಡ ದೇವಸ್ಥಾನ, ಅದರಲ್ಲೇ ಒಂದು ದೇವಸ್ಥಾನ, ಅದ್ರ ಪಕ್ಕದಲ್ಲಿ ಸುತ್ತಮುತ್ತ ಒಂದು ಐದಾರು ದೇವರು ವಿಗ್ರಹ ಇಟ್ಟು ಅಲ್ಲಲ್ಲಿ ದೇವಸ್ಥಾನ ಮಾಡಿದ್ದಾರೆ. ಚೆನ್ನಾಗಿದೆ, ಸೂಪರ್. ಫ್ರೆಂಡ್ಸ್, ಕಂಬ ನೋಡಿ, ದೇವಸ್ಥಾನದ ಕಂಬಗಳು ಕಲ್ಲಿನ ನಿಲ್ಲಿಸಿರೋದು, ಒಂದೊಂದು ಕಲ್ಲು ಹೇಗೆ ನಿಲ್ಲಿಸಿದ್ದಾರೆ ನೋಡಿ, ಅಷ್ಟು ಅದ್ಭುತವಾಗಿ ಒಂದೇ ಥರ ಒಂದೇ ಲೈನಲ್ಲಿ ನಿಲ್ಲಿಸಿದಾರಲ್ಲ, ಸೂಪರಾಗಿದೆ ಫ್ರೆಂಡ್ಸ್. ನೀವು ಬಂದು ಫ್ಯಾಮಿಲಿ ಜೊತೆ, ಫ್ರೆಂಡ್ಸ್ ಜೊತೆ, ನಿಮಗೆ ಗೊತ್ತಿರೋರ ಜೊತೆ, ನಿಮ್ಮ ಪ್ರೀತಿಯ ಹುಡುಗಿ ಜೊತೆ ಎಲ್ಲ ಬಂದು ದರ್ಶನ ಮಾಡ್ಕೊಂಡು ದೇವರ ಆಶೀರ್ವಾದ ತಗೊಂಡು ಹೋಗಿ. ಇಲ್ಲಿ ಎಲ್ಲೆಲ್ಲೋ ವೇಸ್ಟ್ ಮಾಡ್ತೀವಿ ಟೈಮು, ಯಾವುದ್ಯಾವುದಕ್ಕೋ ವೇಸ್ಟ್ ಮಾಡ್ತೀವಿ ಟೈಮು. ಬಂದು ದೇವ್ರ ದರ್ಶನ ಮಾಡ್ಕೊಂಡು ಹೋಗಿ. ಇಲ್ಲಿ ಪೂಜೆ ಮಾಡ್ಕೊಂತ ಪೂಜಾರಿ ಹೋಗ್ತಾ ಇದ್ದಾರೆ. ಕೆಲವರಿಗೆ ಸಮಯ ಇದ್ದರೂ ಹೋಗೋಕ್ಕಾಗಲ್ಲ, ಪರಿಸ್ಥಿತಿ ಹಂಗಿರುತ್ತೆ. ಯಾಕೆಂದರೆ ಅವರು ತುಂಬ ಕಷ್ಟಪಡ್ತಾ ಇರ್ತಾರೆ. ಅವರಿಗೋಸ್ಕರ ಈ ವಿಡಿಯೋದಲ್ಲಿ ನೋಡಿ ದೇವ್ರ ದರ್ಶನ ಮಾಡ್ಕೊಳ್ಳಿ. ಎಲ್ಲರಿಗೂ ಬೇಡ್ಕೊತಾ ಇದ್ದೀನಿ, ಒಳ್ಳೇದಾಗೇ ಆಗುತ್ತೆ. ಮತ್ತು ದೇವರ ಆಶೀರ್ವಾದ ಎಂದೂ ಇದ್ದೇ ಇರುತ್ತೆ. ಕಷ್ಟ ಎಷ್ಟೇ ಕೊಟ್ಟರು ಕೈ ಬಿಡಲ್ಲ ದೇವರು. ಪರಮಾತ್ಮನನ್ನು ನಂಬಿ ಮತ್ತು ನಿಮ್ಮನ್ನು ನೀವು ನಂಬಿ. ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ಪುಣ್ಯಕ್ಷೇತ್ರ ತುಂಬ ಅದ್ಭುತವಾಗಿದೆ. ಈ ಕಡೆ ಎಲ್ಲ ನೋಡಿರಲ್ಲ ಫ್ರೆಂಡ್ಸ್, ಎಷ್ಟು ಅದ್ಭುತವಾಗಿದೆ. ಇಲ್ಲೊಂದು ಯಾವುದೋ ಕಲ್ಯಾಣ ಇದೆ ಸಣ್ಣದಾಗಿ, ಕುಳ ಖಾಲಿಯಾಗಿದೆ, ನೀರು ಇಲ್ಲ, ಬತ್ತೋಗಿದೆ. ಎಲ್ಲ ಹೇಗೆ ರೆಡಿ ಮಾಡಿದಾರಲ್ಲ, ಸೂಪರ್, ಚೆನ್ನಾಗಿದೆ. ಫ್ರೆಂಡ್ಸ್, ಆ ಕಡೆ ಒಂದು ಸಣ್ಣ ನದಿ ಹೋಗ್ತಾ ಇದೆ. ಮಳೆಗಾಲದಲ್ಲಿ ತುಂಬ ಹರಿಯುತ್ತೆ, ಆದರೂ ನೀರು ಹೋಗ್ತಾ ಇದೆ. ಹೋಗಿ ನೋಡೋಣ ಅಲ್ಲಿ. ದೇವಸ್ಥಾನ ಒಳಕ್ಕಿಂದ ನೋಡಿದ್ದಲ್ಲ ಫ್ರೆಂಡ್ಸ್, ಈಗ ನದಿ ಹತ್ರ ಹೋಗ್ತೀವಿ ಅಂತ ಈಗ ಅಲ್ಲಿ ಹೋಗ್ತಾ ಇದ್ದೀವಿ, ನೋಡೋಣ. ಚೆನ್ನಾಗಿದೆ ನೀರು, ನೀರಾವರಿ. ಆದರೆ ಯಾವುದೇ ದೇವಸ್ಥಾನಗಳ ಹತ್ರ ಹೋದಾಗ ಈ ಥರ ನದಿ ಥರ ಇದ್ಬಿಟ್ರೆ ಅದ್ಭುತ. ನದಿ ಕೆಲವು ಕಡೆ ಈ ದೇವಸ್ಥಾನಗಳ ಹತ್ರ ಇದ್ದೇ ಇರುತ್ತೆ. ಅದು ದೇವರು ವರಾನ ಅಲ್ವಾ, ಸೂಪರ್. ಈಗ ಅಲ್ಲಿಗೆ ಹೋಗೋಣ, ಹೋಗ್ಬಿಟ್ಟು ಎಂಜಾಯ್ ಮಾಡೋಣ.
ಫ್ರೆಂಡ್ಸ್, ನೀವು ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ಕ್ಷೇತ್ರಕ್ಕೆ ಬರಬೇಕಾ? ನಮ್ಮ ಯಗಟಿಗೆ ಬರಬೇಕಾದ್ರೆ ಬಸ್ ಹೋಗ್ತಿದೆ ನೋಡಿದ್ರಾ? ಕಡೂರಿಂದ ಬಸ್ಗಳು ಇದ್ದೇ ಇರುತ್ತೆ. ಮತ್ತು ನೀವು ದರ್ಶನ ಮಾಡ್ಕೊಂಡು ಇಲ್ಲಿ ರೋಡ್ ಹತ್ರ ಬಂದರೆ ಸಾಕು, ದೇವಸ್ಥಾನದ ಮುಂದೆ ಆರಾಮಾಗಿ ಬಸ್ ನಿಲ್ಲಿಸುತ್ತೆ, ಸ್ಟಾಪ್ ಕೊಡುತ್ತೆ, ಹತ್ಕೊಂಡು ಮತ್ತೆ ರಿಟರ್ನ್ ಹೋಗ್ಬೋದು. ನಮ್ಮ ಕಡೂರಿಂದ ಒಂದು ಇಪ್ಪತ್ತೈದು ಕಿಲೋಮೀಟ್ರ್ ಬರ್ಬೋದು ಫ್ರೆಂಡ್ಸ್ yagati. ಆರಾಮಾಗಿ ಬಂದು ದರ್ಶನ ಮಾಡ್ಕೊಂಡು ಹೋಗ್ರಿ. ಫ್ರೆಂಡ್ಸ್, ಒಂದೊಂದು ಸತಿ ತುಂಬ ಹರಿಬೋದು ನೀರು, ಆವಾಗ ಇಲ್ಲಿ ಬರೋದು ತುಂಬ ಅಪಾಯ. ಆ ಸಮಯದಲ್ಲಿ ಮೇಲಿಂದ ನೋಡ್ಕೊಂಡು ಖುಷಿ ಪಡ್ಕೊಂಡು ಹೋಗ್ಬೇಕು. ಎಲ್ಲೇ ಹೋದ್ರಷ್ಟೇ ನೀರು ಜಾಸ್ತಿ ಫೋರ್ಸ್ ಇದ್ದಾಗ, ಪ್ರವಾಹ ಉಂಟಾದಾಗ ಅದ್ರ ಹತ್ರ ಹೋಗಬೇಡಿ, ಸ್ವಲ್ಪ ದೂರದಿಂದನೇ ನೋಡ್ಕೊಂಡು ಹೋಗ್ಬಿಡಿ. ಯಾಕೆಂದರೆ ಏನಾದ್ರು ಹೆಚ್ಚು ಕಮ್ಮಿ ಆದರೆ ಏನು ಮಾಡೋಕ್ಕಾಗಲ್ಲ ಆಮೇಲೆ. ಅದಕ್ಕೆ ಹುಷಾರಿರಬೇಕು, ಜಾಗ್ರತೆ ಇರಬೇಕು. ಅಣ್ಣವ್ರು ಅಲ್ಲಿ ಹೋಗಿ ನಿಂತ್ಕೊಂಡಾರೆ, ಜಾರುತ್ತೆ, ಪಾಚಿ ಕಟ್ಟಿದೆ, ಬಿದ್ದು ಅಂದರೆ ಏನೋ ಕೈ ಕಾಲು ಏಟಾಗುತ್ತೆ. ಫ್ರೆಂಡ್ಸ್, ಯಾವುದೇ ಜಾಗದಲ್ಲಿ ಪಾಚಿ ಕಟ್ಟಿದರೆ ಆ ಜಾಗಕ್ಕೆ ಕಾಲಿಡಬೇಡಿ. ಯಾಕೆಂದರೆ ಹುಷಾರಾಗಿ ಕೈ ಇಟ್ಟು ನೋಡಿ ಒಂದು ಸತಿ ಜಾರ್ತಂದರೆ ಕಾಲಿಡಕ್ಕೆ ಹೋಗ್ಬೇಡಿ. ಮುಕ್ಕುರ್ಸ್ಕೊಂಬಿದ್ರೆ ಸಿಕ್ಕಾಪಟ್ಟೆ ಏಟಾಗುತ್ತೆ, ಮತ್ತು ಬೇಗ ನೋವು ಹೋಗಲ್ಲ. ಚೆನ್ನಾಗಿದೆ ಫ್ರೆಂಡ್ಸ್, ತಣ್ಣಗಿದೆ ನೀರು, ನನಗೆ ತುಂಬ ಖುಷಿ ಆಗ್ತಿದೆ. ಅಣ್ಣವ್ರ ಆ ಕಡೆ ಮೀನು ಹಿಡಿತಿದ್ದಾರೆ. ಫ್ರೆಂಡ್ಸ್, ಹೆಂಗೆ ಹೊಳಿತಿದೆ ನೋಡಿ ನೀರು ಅಲ್ವಾ? ಫ್ರೆಂಡ್ಸ್, ನೀವು ಬಂದು ಆರಾಮಾಗಿ ಒಂದು ಸತಿ ಹೇಳಿದ್ದೀನಿ, ಇದು ಸುಮಾರು ಸತಿ ಹೇಳ್ತಾ ಇದ್ದೀನಿ, ನನಗೆ ತುಂಬ ಖುಷಿ ಆಗ್ತಿದೆ. ದರ್ಶನ ಮಾಡ್ಕೊಂಡು ಹೋಗ್ರಿ, ಹಾಗೂ ನಿಮ್ಮ ಆಶೀರ್ವಾದ ಎಂದು ಇರಬೇಕು. ವೀಡಿಯೋದಲ್ಲಿ ಏನೇ ಸಣ್ಣ ಪುಟ್ಟ ತಪ್ಪಾದರೆ ಕಮೆಂಟ್ ಮಾಡಿ ತಿಳಿಸಿ, ನಿಮ್ಮನೆ ಹುಡುಗ ತಿದ್ದುಪಡಿ ಮಾಡ್ಕೊತೀನಿ. ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ, ವೀಡಿಯೋ ಮಾಡ್ತಾನೆ ಇರ್ತೀನಿ. ನಮ್ಮ ಜೀರೋ ಲೈಫ್ ಚಾನಲ್ ಎಂದಿಗೂ ನೀವು ನಮ್ಮವರೇ. ಫ್ರೆಂಡ್ಸ್, ಕೊನೆಯವರೆಗೂ ವೀಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗೋಣ. Bye friends.